ನಾನೇ ತೂಪ.
ಇದಾನೆ ತೂಪ.
ನನ್ನ ಕಡತ್ ಬತ್ತಂಡ ಜಾಗೃತೆ. ಒಂಜಿ ಉಮಿಲ್ಲ ಬತ್ತದ ಎಂಕಲ್ನ ನೆತ್ತೆರ್ ಪರ್ರೆ ಅಲ್ಲಿ ಆಮೆ ಇತ್ತ ಎಂಕಲ್ನ ಉಮಿಲ್ ಬೋದ್ ಅಲ್ಪ ಪರೋಲಿ ಏತ್ತಲ.
ಇಂದ ಕುತ್ವೆ ಆಡೆಗೆ.
ಒಂಜೇ ಪೆಟ್ಟು ಮುಲ್ಪಾರ್ದು ಪೊಗ್ಗಾಯಿನ ಅಲ್ಪ ಬತ್ತನ ಇಟ್ಟಂದು ಗೊತ್ತಾರ ಅಲ್ಲಿ ಗೊತ್ತುಂಡ?
ತೂಕ ತೂಕ.
ಹಾ, ಎಂಕಲ್ನ ದೇಶದ ಒಂಜಿ ಚೂರು ಜಾಗೆ ಕೊರ ಜಾಗೃತ ಅಲ್ತೋನು.
ನಿನ್ನ ದೇಶದ ಜಾಗ ಏರೇ ಬೋಡಿಯಾ?
ಬೊಕ ಬಾ.
ಎಂಕ್ಲೆಗೆ ಎಂಕಲ್ನ ಜಾಗ ತಿಕ್ಕಂಡೆ ಅವು ಎಂಕಲೇನೆ ನಿಕ್ಲು ಇಂಚಿ ಇಂಚಿ ಬರ್ಪುನು.
ಹಾ, ಓಡೆ ಇಂಚಿ ಇಂಚಿ ಬರ್ಪುನು.
ಬೊಕ
ನಿಕುಲು ಇಂಚಿ ಉಂತುದುನು ಎಂಕಲ್ನ ನಲ್ಲ ಅಡೆ ಮುಟ್ಟುಂಡು.
ಹ್ಮ್ ಅಂದು ಉಂಡು ನಿಕ್ಲು ಬುಡ್ನ ಇಡೀ ಎಂಕಲ್ ನಂದೇ ಮನುವಾರು ನಿಕ್ಲು. ಏ ನೀನು ಒಂಜಿ ಟೊಪ್ಪಿ ತುಲ ಒಯ್ಕಲ ಬೋಡ್ಚ.
ಕಾಪು ಕಾಪು. ನಿನ್ನ ಬಾರಿ ಎಡ್ಡಂಡು ಎಂಕ್ಲೆಗ್ ದಾನ ಅಲ್ಪುನು ಎಂಕ್ಲೆಗ್ ಒರಿಪಂದ ಗೊತ್ತಿಜ್ಜಿ ನನ್ನ.
ನಿನ್ನನ್ನು ಮುರನೇರಿ ಸಪರದ ಐತೆ ನಿನ್ನನೇರು ಕೂಡ ಇಡೀ ಬರ್ರೆ ಅಣ್ಣಿ. ನಿನ್ನ ಮುಸುಂಟು ತುಣಗ ತೂಂಡದ್ ನೀರ್ ತಿಕ್ಕಂತ ತೆಳಿ ತಿಕ್ಕಂದು
ಯಾನು ನಿನ್ನ ಬಾರಿ ಲ್ಯಾಕುಂಡು ಕನ್ನಡಿಟ್ಟು ಪೋದು ಮೋನೆ ತುಲೆ ಏಸಲ್ ಮಾತ ನಂಜಿ ಸಾವು ಮಾರ್ಯಾರ ಈ ಬೇಲೆಡ್ದಾರ ವಾರ್ಲಜ್ಜಿ ಊರು.
ದಾನೆ ನಿಕ್ ನೀರಿಜ್ಜ ಪರಿಯರೆ ಓಂಗು ಬಾ ಎನ್ನ ಚೆಂಬುಗು ತೂತು ದಾನೆ.
ಓ. ಓಂಗಿನತ್ತು ತುಯ್ನಿ.
ಹ್ಮ್ ತಾನೆ ನೀರು ಈ ಪರ್ಪುನ ತಿನ್ಪುನ ಮತ್ತೆ ದಾಳ ತೋಜ್ಜಿ ನಿಕ್ಲೆ ಕೊರ್ಪುನ ಅಜ್ಜಿರ ಮರೆ
ನೀರು ಸೈಯಡ್ ಮಾರ ಎಂಕಲ್ನ ದೇಶಡು ಪೇರಿಗೆ ನಾಲ್ನೂದು ಮುಟ್ಟೊಂಡು.
ಅಂದ.
ಕಲ್ನ ಅವಸ್ಥೆ ಪೆರೆಜನೆಜ್ಜಿ ಮಾರ ಗೋಧಿ ತಿಕ್ಕಂದ ಗಾಡಿದ ಬಿರೌಡು ಬಲಿಪುನಿ ಎಂಕುಲು.
ಹ್ಮ್ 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 ಹ್ಮ್
ಬೊಕ ದಾದ ಸೈಪುನು. ಅಂಡ ದಾದ ಅಲ್ಪುನು ಒಂಜಿ ಒರಿಪೊಡತ್ತ ಮೂಲೊಂಜಿ ಒಂದು ಉದ್ಯೋಗತ್ತ ದೇಶದ ಬಗ್ಗೆ ಎಂಕ್ಲೆಗ್ಲೊಂಜಿ ಎಂಕಲ್ನ ದೇಶದ ಬಗ್ಗೆ ಅಭಿಮಾನ ಇಜ್ಜ ಮಾರ.
ಆತ. ಹ್ಮ್
ಎಂಕ್ಲೆಗ್ ಎಂಕಲ್ನ ದೇಶವನ್ನು ರಕ್ಷಣೆ ಅಲ್ಪೊಡು ಅಂಡದು ಅತ್ತಿತ್ತೆ ಒಂಜಿ ಆಲೋಚನೆ ಅಲ್ಪುಡು. ಇಂದ ಈ ಮೇಲ್ಡ್ ಪಾಡ್ದನೆ ನೀ ಅನ್ ತಿರ್ತ್ ಪಾಡ್ದೆ.
ಹ್ಮ್
ಎನ್ನ ಕೆಂಪುದವು ನಿನ್ನೆಟ್ಲ ಉಂಡು.
ಹ್ಮ್
ಆಂಡಲ ಬೇತೆ ಬೇತೆ ದೇಶ ದೇಶ ಅನ್ಪೇರು ಮಾರೆ ಎಂಚಿನ ಅವ.
ಕುಳ್ಳು ಕುಳ್ಳುದು ಪಾತೇರ್ ಕಣೆ.
ಏ ಏ ಅಂಚುಗುಲ್ಲು ಅಲ್ಲ ಅಲ್ಪ ಗಡಿ ಅಡೆ ಮುಟ್ಟ ಬರ್ಪುಂಡು.
ಗಡಿಯಿಂದ ಮುಲ್ಪ ಮಾರ್ಯ ಗಡಿ ಪುಣು ಕುಳ್ಳಲ್ಪ ಯಾನ ತಿಗಲೆಡು ಗುಲ್ಲೆ ಕಾಲ್ಪುಯಿ.
ತಿಗಲೇಟ್ ಬಣ್ಣ ಎಂಕ್ಲೆಗ್ ದೇಶದ ಬಗ್ಗೆ ಅಭಿಮಾನ ಉಂಡಮ್ಮ.
ದೇಶದ ಬಗ್ಗೆ ಅಭಿಮಾನ ಎಂಕ್ಲೆಗ್ಲ ಉಂಡಮ್ಮ.
ಹಾ.
ಎಂಕ್ಲ ಬೊಕ್ಕ ಅಭಿಮಾನ ಜನ್ನಕ್ಲ.
ಎಂಕ್ಲು ಬೊಕ್ಕ ಪೊಕ್ಕಡೆ ಆತನತ್ತು
ಹ್ಮ್
ಅತ್ತ ಮಾರೆ ಕಡ್ತಂಡ ನಮ್ಮ ನೆತ್ತೇರ್ ಪೂರ ಒಂಜೆ ಮಾರೆ.
ಒಂಜೆ ಇಂಚ ನಿನ್ನ ಮೇಯ್ತವ ಎಂಡಪ್ಪುಂಡ ಬೊಕ
ಅಂಚತ್ಯ ಎಣ್ಣೆ ತಲ ಬಣ್ಣ ಕೆಂಪೆ ನಿನ್ನೆ ತಲ ಕೆಂಪೆಂದು.
ಅಂದು
ಯಾನ್ ಬೇತೆ ದೇಶದ ಎಂದು ಎನ್ನೆಟ್ಟು ಮಂಜೋಲು ನಿನ್ನೆಟ್ಟು ಅರೆಪಚ್ಚೆದಲ್ಲ ಉಂಡ ಇಜ್ಜತ ಪೂರ ಒಂಜಿ ಆತಿ ಇತ್ತದಲ್ಲ ಮಾರೆ ಎಂದ ಎಲ್ಲ.
ಹ್ಮ್ ಅಂದು ಎನ್ನ ನೆತ್ತೇರ್ ಕೆಂಪು ಉಪ್ಪುಂಡು.
ಎನ್ನಲ ಕೆಂಪೆ ಮಾರೆ.
ನಿನ್ನ ಪಚ್ಚೆ ಹೊಡ್ದು ನನ್ನ ನಿಕ್ಕು ಉಚ್ಚೆದು ಚೋಡ್ಚ ಅತ್ತ ಪನ್ನ ಇಸೆ ಆತ.
ಆತ ಅಂಚ ನಿನ್ನ ನೀಲಿ ಅವಡು ನಂದ ತಲೆ ಈಸನೆ ತಿನ್ನೋಡ ಇಲ್ಲ.
ನೀರು ಬೋಡ ನಿಕ್.
ನೀರು ಎಂಕಲ್ ನಲ್ಪ ಇರ್ನೂದು ಮುಟ್ಟುಂಡು ಮಾರೆ.
ಬಲ ಇಂಚಿ ಬಲ.
ಅಥವಾ ಗಡಿದ ಅಂತದ ಮಾರೆ.
ಬಲ ಮಾರೆ ನಿನ್ನ ಗಾಡಿದಾಯ್ತಾ ಪುಡವಣ ಬಲ ಇಡೆಯಲ್ಲ ಇಂಚಿ ಬಲ ಇಂದಾ ನೀರು ಬಾರು
ಹಾ ತೊಮ್ಮದೇರು ಏತು ದಿನಾನು ಮಾರೆ ನೀರು ಬರಂದೆ.
ಇಂದ
ಎಂಕ್ಲೆಗೆ ಮೂಲ ಸರಿ ವ್ಯವಸ್ಥೆ ಲಜ್ಜಿ ಮಾರೆ.
ಹ್ಮ್
ಎಂಕ್ಲೇನ್ ಕೊಣತ್ತು ಮೂಲ ಪಾಡ್ವೇರು ಎಲ್ಲ ಸೈತಾರ ಬದುಕ್ಯಾರಂದು ಕೇನ್ನ ಕುಳಿಜ್ಜಿ ಮಾರೆ.
ಹ್ಮ್
ಎಂಕಲ್ನ ದೇಶದ ಅವಸ್ಥೆ ಪಂಡದ ಬೇಜನಜ್ಜಿ ಪಂಡ ಬೇಜಾರಾಪುಂಡು. ನಮ್ಮ ಏಸಿಗೇನು ನಮ್ಮ ಪಣೋನ್ ಬಂದಾಪುಂಡು. ಐಕ್ ಬೋಡದು ಪನ್ ಪೂಜ ಎಂಕಲ್ ಬೆನ್ಪು ನಾತಿ ಎಂಕಲ್ ಸೈತಂಡ ಎಂಕಲ್ ಲೆಕ್ಕೋಗಿಜ್ಜಿ ಪೋಯಿನ್ನೆ ಹೇ ದಕ್ಕದ ಬೋಯ್ ಲೆಕ್ಕ ಅಂದು
ಬುಕ್ಕ ಅಂದ ಹಾ ಅಂದ ಅಟಿ ಎಂಕ್ಲಿನಟ್ ಮಾ ಎಂಕ್ಲೆ ಮಾತ ಬಾರಿ ವ್ಯವಸ್ಥೆ ಮಾರೆ.
ಹೇ
ಎಂಕ್ಲೆ ಮಾತ ಸೈಪುಣ ಎಂಕ್ಲ ಹುತಾತ್ಮೇರ ಆಪುಣೆ.
ಅಂದ ಎಂಕಲ್ನೆಟ್ಟೆ
ಹ್ಮ್ ಎಂಕ್ಲೆನ ಪೊರ್ಲುಡು ಪೆಟ್ಟಿಗೆ ಪಾಡ್ದು ಇಲ್ಲಡೆಲೆ ತೊಂದು ಪೋದು ಕುಲ್ಲಾದು ಇಲ್ಲಲ್ಲಿ ಎಂಚಿನ ವ್ಯವಸ್ಥೆ ಬೋಡು ಪ್ರತಿಯೊಂಜಿಲ್ಲ ಮಲ್ಪು
ಎಂಕಲ್ನೆಟ್ಟ ಪೇಟಿಗೇಡು ಮಾರ ಒಂಜೊಂಜಿ ಹತ್ಯಾರು ಕೊರ್ತಿರಿಂದ ಒಂದು ಇಂಚ ಅಂದ ಇಂದ ಇಂದ ಕೊಡಿ ಉಂಡ ನೆಟ್ಟು
ಇಂದ ಈ ಎಡ್ಡೆ ನೀನು ಪತ್ತೊಂಬೈದು ಅಲ್ಪ
ಎಡ್ಡೆಂತ ನೇನು ಪತಾರ ಯಾನ್ ಬೋಡೈನೇನು ಆಯ್ಕೆ ಅಂತ ಒಂದು ಬರ್ಪುನ ಅಕ್ಲು ಕೊರ್ನೇನು ಪತ್ತೋಡು
ಓ ಈ ಮತ್ತೆ IT ಎಂಕಲ್ನ ಮಾತ ತುಲ ಅಂದ
ಅಂದು ಮಾರೆ. ಅಲೋ ಏ ಕಣ್ಣನ್ ಕೊಟ್ಟುವನೆ ಹಾ ಆಡು ನೀರು ಕೊರ್ತಾ ಬಂದದ ಮಣಿ ಪೂಜಾನಿ ಜಂಡ ಡಿಬ್ಬ ಬುಡ್ತುವೆ.
ಎಡ್ಡೆ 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 ನಾವು ಅಂಚ ಕೋರು ಚೆಂಬುನ್ ಕೋರು ನನ್ನ ಆಡಿಗೆ ಪತ್ತೊಂಬು
ನಿನ್ನ ದೇಶದ ನೀರಂದು ಮಾರೆ ಅಬಾ
ಹ್ಮ್ ಬಕ ಅತ್ತೆ ಇಂದು ನಿಕ್ಕೆ ಇಲ್ಲಲ್ಲ ಮಾತ ಪೋಪು ಜನ ಮಾರೆ ಏಪ ನಿಕ್ಲ ಇಲ್ಲಾಡಿ ಮಾತ.
ಬಕ ವೆಂಚಿನೆ ಓಡು ಇಲ್ಲಡೆ ಪೋಪೆ ಇಲ್ಲಡೆ ಎಂಕ್ಲೆಗ ಅವೇ ಮೂಲು ಲಡಾಯಿ ಅಪ್ಪ ಶುರು ಅಪ್ಪನ ಗೊತ್ತಿಜ್ಜತ್ತ ಮಾರಾಯ ಅಂದು ಪೋಂಡ ಪೋಯೆ ಬಕ ಇಲ್ಲಡೆ ಪೋಯ್ಜಿಲ್ಲ ತೊಂದರೆ ಜೀವನ್ಕ ನಾನು ಎಂಕ್ಲು ಮೆಗ್ಗಿ ಬಲ ಏನಕ್ಲು ಪದ್ನೆಂಟು ಜನ ಹಾ ಅಂದ ಅಂದ
ಹ್ಮ್ ಆತ ಹ್ಮ್ ಹ್ಮ್ ದಾನೆ ಅಂತ ಹತ್ತು ಜನ ಉಳ್ಳಾರು ಈ ವರಿ ಐಕ್ಕೆ ದಕ್ಕದ ಬೋಯ್ಲೆಕ್ಕ ಅಂದೆ ಈ ಒಂಜಿ
ದಕ್ಕದ ಹೋಯ್ಲ ಯಾನ್ ವರಿಯಚ್ಚ
ಇಂಚ ಒಂಜಿ ದಕ್ಕದ ಬೋಂಡಲ್ಲ ಪದ್ನೇಳು ಉಂಡತ್ತ
ಪದ್ನೇಳು ಇತ್ತಲ್ಲ ಎಂಕ್ಲು ಪತ್ತು ಜನ ಸೇನೆಡಿಲ್ಲ.
ಅಂದ.
ಹಾ ಅಂತ ಬಕ ನಿಕಲು
ಹಾ ಹಾ ಅಂಚ ಎಂಕುಲ ಎರಡು ಜನ ಮೆಗಿ ಪಲಾಯನಕ್ಲ ಅಂದು
ಒಂದ ಫಲೆ ನೆಟ್ಟೆ ಪುಣ್ಣ ಬಕ
ಇಜ್ಜಿ ಅಕ್ಮದ ಬರ್ಬ ಎಂಕ್ಲ ಊರುಡು ಒತ್ತ ಓರು ಊರುಡು ಒರಿ ಮಾತಪ್ಪು ನೆಂಚ ಮೆಟ್ ಮಾತ ಅಲ್ಪ ಬೇತೇನೆ ಎಂಕ್ಲ ಬೇಲೆ ಮಾತ ಅತ್ತೊಂದು ಇಲ್ಲಲ್ಲ ಅಮ್ಮೇರು ಮಿನಿ ಉಲ್ಲೇರ.
ಅಂದ ಹ್ಮ್ ಅಮ್ಮೇರುಲ್ಲೇರು ಅಮ್ಮೇರಿ ಜನ ಅಮ್ಮೇರು ಇತ್ತೆಲ್ಲ ಏನಾರ್ದು ಜವನಿ ಉಲ್ಲೇರು ಎಂಕಲ್
ಹ್ಮ್ ಅಂದ ನಿನ್ನ ನಿಂಚ ಕಡಪುಡ್ನಾಗ ಪೊರ್ಲುಡು ಕಡಪುಡಿಯರ ನಿನ್ನ ಅಮ್ಮೇರು.
ಏರು ಎಣ್ಣಮ್ಮೇರು ಎಣ್ಣಮ್ಮೇರು ಒಂಜೆ ಬಂತರ ನಮ್ಮ ಮಣ್ಣುಗು ನಮ್ಮ ಧರ್ಮಗು ಅಪಮಾನ ಅಪನಲ್ಪ ದಾಳ ಪೋಡಿ ಹೊಡ್ಚಿ ಮಗ ಯಾನುಲ್ಲೆ ಪೋ ಪೊಗ್ಗುದಾಕುವಂತ ಅಂತ ನಮಕ್ ಅಪ್ಪಮ್ಮನ ಬರೋ ತೊಂದರೆ ಅಜ್ಜಿ ದೇಶದ ನಾವೇ ಒಂಚೂರು ಪೋಡಿಗೆ.
ಹ್ಮ್ ದಾದಂದೆ. ಹ್ಮ್ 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 ಏಟೆ ಎನ್ನ ಅಮ್ಮೇರು ಲಂಚನೆ ಎನ್ನ ಅಮ್ಮೇರು ಪೋಲ ಸೈಲ ಅಂದೆ ಅಂತೀರು ಬಸ್ ಹತ್ತು ಮೀನು ಬಂತೆ ಅಂದ ಅಂದಂದು ಹಾ
ಹಾ ಅಂದ ನೀನನ್ನು ಆರು ಆರತಿ ಮಲ್ತಿದೆ ಕಡಪುಡ್ದು
ಆರ ಅಂಚತ್ತು ಆರು ದೇಶದ ಮಿತ್ತ ಆತ ಅಭಿಮಾನ ಎನ್ನ ಅಮ್ಮೇರು ಅಂದು.
ಅಭಿ ನಿನ್ನ ಅಮ್ಮೇರಿಗಲ ಅಂದ ಎನ್ನ ಅಮ್ಮೇರಿಗೆ ದೇಶದ ಮಿತ್ತ ಅಭಿಮಾನಂದತ್ತು ಎಂಕಲ್ನ ಧರ್ಮದ ಮಿತ್ತು ಗೌರವ ಅಂಚಾದು
ಏ ಇಲ್ಲದ ಸುದ್ದಿ ಬಾತೆ ನಿಗೆ ಕೊಂಚ ನೆನೆಪಾನು ಮಾರೆ.
ತಾನೆ
ಯಾನ್ ಎಂಕ್ ಇಲ್ಲಲ್ದು ಒಂಜಿ ಓಲೆ ಬತ್ತದಿನ ಮಾರೆ.
ಏರ್ನೆ
ಅವು ಎನ್ನ ಬುಡೆದ್ದಿ ಕಡಪುಡ್ದಿನ ಅದಿಪ್ಪೋಡು ಎಂಕ್ ವಾಂಡ್ ಒಂಜಿ ವಾರ ಆಂಡ್ ಓದಿಯರೆ ಪುರ್ಸೊತ್ತುದ್ದಿ ಈ ಗಡಿಟು ಉಂತುದು ಅವು ಏದು.
ನಿ ಈ ಅಂಡ ಭಾಗ್ಯವಂತೆ ಮಾರೆ ನಿಕ್ಕಂಡ ಒಂಜಿ ಬಿಡಿದ್ಯ ಎಂಕ ಒರ್ರನೆ ಪದ್ನೆನ್ಮ ಓಲೆ ಓದೋಡಪ್ಪನ ಮನೆ
ಹ್ಮ್ ಅಂದೆ ಹದಿನೆಂಟು ಬುಡೆದಿನ ಉಳ್ಳೇರ ಆತ ಅಂಚ ಆತ ಆಂಡ ಒಂಜಿ ಸ ಎಂಕ್ಲೆಗ್ ಒಂಜಿ ಸಮಾಧಾನ.
ಒಂದು ಮಾರೆ ಎಂಕಲ್ನೆಟ್ಟು ಪುರ ಅಂತೀನಿ ಅಂಕಲ್ ಅಲ್ಪ ಪದ್ನೆನ್ಮ ಮದ್ಮ ಹಾ
ಯಾನ್ ಒರಿ ಸೈತಂದಂಡ ಎನ್ನ ಒಂಜಿ ಬುಡೆದ್ದಿ ಬುಲ್ಪುನತ ಮಾರೆ.
ಹಾ
ಈ ದಕ್ಕದ ಬಂಡ ನಿನ್ನ ಪದ್ನೆನ್ ಮಳ ಬುಲ್ಪು ಆತ.
ಪದ್ನೆನ್ಮ ಎಂಕ್ಲೆ ಬುಲಿಪ್ಪರೆ ಜನ ಉಂಡು ಎತ್ತಲ ಅಂಕಲ್
ಶೇ ಯಾನು ಇಲ್ಲ ಬುಡೆದಿಡ್ದು ಓಲೆ ಬತ್ತನ ತೂಕ ಈ ನಿಕ್ಕೆಂಚಿನ ಗೊತ್ತು ಮಾರೆ.
ಎಂಚಿನ ಉಂಡು ಇಂಚರು ಹೆಂಗ ಅನುಭವ ಉಂಡ್ಯಾ ಪದ್ನೆನ್ಮ ಉಂಡದು.
ಅನುಭವ ಇಪ್ಪಾಡು ಮಾರೆ ಎನ್ನ ಬುಡೆದಿ ಕಡಪು ನಾನು ತೂಪೆ ದಾದನ್ ಒಂಜಿ ವಾರ ಕರೀನ್ ತೂಕ ಎಂಚಿನ.
ಅರ್ತಿದ ಬಾಲಿಗೆ ಜಲ್ಮೊನು ಕೊರಿಯೇ, ಅರ್ತಿದ ಬಾಲಿಗೆ ಜಲ್ಮೊನು ಕೊರಿಯೇ, ಪಿರ್ತಿಡೆ ತೂವೊನುವೆ, ಪಿರ್ತಿಡೆ ತೂವೊನುವೆ. ಪೊರ್ತುಗು ಉಡಲಿಗೆ ಬೋನನ ಮರಪಡೆ, ಪೊರ್ತುಗು ಉಡಲಿಗೆ ಬೋನನು ಮರಪಡೆ, ಕರ್ತುಲೇ ಈರವುಲು. ಅರ್ತಿದ ಬಾಲಿಗೆ ಜಲ್ಮೊನು ಕೊರಿಯೇ, ಅರ್ತಿದ ಬಾಲಿಗೆ ಜಲ್ಮೊನು ಕೊರಿಯೇ, ಪಿರ್ತಿಡೆ ತೂವೊನುವೆ, ಪಿರ್ತಿಡೆ ತೂವೊನುವೆ, ಯಾನು ಪಿರ್ತಿಡೆ ತೂವೊನುವೆ.
ಮರ್ಲೇನಿಕ್ ಎಂಚಿನ ಮರೆ ಇಲ್ಲಲ್ಲಿ ಬತ್ತನ ಓಲೆನ್ ತೂಪಿ ಬುರ್ರ ಅಂದ್ ಬುಲ್ತೊಂದುಲ್ಲಿ ಮುಖ.
ಹ್ಮ್ ಬುಲ್ತಿನತ್ತು ಮಾರೆ. ಯಾನ್ ಇಲ್ಲ ಹಿಡ್ದು ಸೇನೆಗಿಂದು ಪಿದಾಡ್ದು ಬಣ್ಣಗೆ ಎನ್ನ ಬುಡೆದ್ದಿ ಬಂಜಿನಾಲು
ಹಾ ಹಾ
ರಡ್ಡು ದಿನೊಟ್ಟು ಪೆದ್ವಾಲಂದ್ ಮಂಡದು ಪಂಡಿತೇರಿ ದಿನ ಕೊರ್ದಿತ್ತೇರಿ.
ಹಾ
ಆಂಡಲ ಯಾನ್ ಕರ್ತವ್ಯೋಗ ಬೋಡದು ಲೆತ್ತೇರ್ನ ಬಂಡದು ಲಕ್ಕದ ಬತ್ತೆ
ಎಡ್ಡೆ ವಿಷಯ ಆಯ್ತ ಮರೆ
ಅವು ಎನ್ನ ಬುಡೆದ್ದಿ ಬರೆತ್ತೀನಿ
ನನಗೆ
ಬಾಲೆಗೆ ಜನ್ಮನ್ ಕೊರ್ತೆ.
ಅಂದ ಛೇ ಭಾಗ್ಯವಂತೆ ಮಾರ್ರೆ.
ಹಾ ಹಾ ಆಣ್ ಬಾಳೆಗೆ ಅಂಚ ಅಂಚ ಬಾಲೆ ಯಾನ್ ಪೊರ್ಲುಡು ತೂವನ್ವೆ ಈರ್ದಾಲ ತರೆವೆಚ್ಚ ಮಲ್ಪೊಡ್ಚಿ ಈರು ಪೊರ್ತು ಪೊರ್ತು ಗಲ್ಪ ಬಂಜಿಗೆ ತಿನಸು ಮತ ಸರಿಯಾದ ದೆತೊನ್ನೆ ಹೈಡ್ದು ಬುಕ್ಕ ಏಪಲ ದೇಶ ಸೇವೆ ಪಂಡವು ಈಶ ಸೇವೆ ಕರ್ತವ್ಯನು ಒಂಜಿ ಚೂರ್ಲ ದುಂಬು ಬೀರ ಮದ ಪೊಡ್ಚಿ ಗಡಿಟು ಉಂತುದು ಈರು ಮಲ್ಪೊಡೈನ ಕರ್ತವ್ಯನು ಪೊರ್ಲುಡು ಮಲ್ಪಲೆ ಇಲ್ಲದಂಚೆ ಆಲೋಚನೆ ಮಲ್ಪೊಡ್ಚಿ ಎಂಚಿನತ್ತನ ಯಾನು ತೂವನು ಎಂದು ಬರುತ್ತಲ್ಲ.
ಹಾ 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 ಏ ಎಂಕಲ್ ನೆಟ್ಟು ಪೂರ ಅಂಚೆ ಮಾರೆ.
ಅವತ್ಯ ಯಾನ ಆಲೋಚನೆ ಮಲ್ಪುನು ಮಾತೆರ್ಲ ಪನ್ಪೇರು ಗಡಿಕ್ ಪೋದು ಗಡಿಟುಂತುದು ದೇಶನು ಕಾಪುನಯ ಮಾತ್ರ ಸೈನಿಕೆ ಅಂದಿ.
ಹಾ. ಹ್ಮ್. ಹಾ.
ನಿಜವಾದಲ ದೇಶ ಸೇವೆ ಮಲ್ಪುನಯ ಸೈನಿಕೆ ಒರಿಯತ್ತಿ.
ಅಂದು.
ಆಯಲ್ಪ ಗಡಿಟ್ಟು ಕಾಪುನಗ ಇಲ್ಲಲ್ಲಿ ಜೋಕುಲೇನು ತೂವಣ್ಣು ಇಂಬಿಯ ಎಂಚ ಉಲ್ಲೆನ ದಾದನ ಅಂದು ವರ್ಷಗಟ್ಲೆ ಆಯನಲ್ಪಡ್ದು ಸುದ್ದಿ ಬತ್ತು ಜಿಲ್ಲ ಆಯನ ಬಗ್ಗೆ ಆಲೋಚನೆ ಮಲ್ತೊಂದು ಇಲ್ಲದಂಚಿ ಆಲೋಚನೆ ಬುಡ್ದು ಇಲ್ಲದಂಚಿ ಗಮನ ಕೊರ್ದು ಇಲ್ಲನು ತೂಪುನಂಚಿನ ಆಯನ ಬುಡೆದಿ ಜೋಕುಲು ಉಲ್ಲೇರತ್ತ.
ಹಾ. ಹಾ. ಹಾ.
ನಿಜವಾದ ಸೈನಿಕನ ಬುಡೆದಿ ಜೋಕುಲ್ಲ ದೇಶಕ್ಕೂ ಬಡದು ಸೇವೆನೆ ಮಲ್ಪುನಕ್ಲು ಮಾರೆ.
ಅರ ಕುಲ್ಲು ಮಾರೆ.
ದೇಶ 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 ನನ್ನದು, ದೇಶ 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 ನನ್ನದು, ಸಿಂಧು ಕಣಿವೆ ಕೈಲಾಸಗಿರಿಯು ನನ್ನದು, ಸಿಂಧು ಕಣಿವೆ ಕೈಲಾಸಗಿರಿಯು ನನ್ನದು, ದೇಶ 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 ನನ್ನದು, ಈ ದೇಶ ನನ್ನದು, ಈ ದೇಶ ನನ್ನದು.
ಒಂಜಿಗಳಿಗೆ ಇಲ್ಲಲ್ದ ವಿಷಯ ಪಾತೆರ್ನಗ ಅಂಚೇ ಪೋಣು ಮಾರೆ ಗಮನ ಮಾತ.
ಎಂಕಲ್ನ ಪುರ ಎಂಕಲ್ನ ಅಂಚೆಜ್ಜಿ ಮಾರೆ.
ಹ್ಮ್ ಅವತ್ತು ಯಾನು ನಿಂದೊಂಜಿ ಕೇನೋಡ ನಿಕ್ಕು ಎಂಡದಲ್ಲ ಪಗೆ ಉಂಡ
ಹಾ. ದಾನೆ ಮರ್ಲ ಎಂಕ್ ಎಂಕ್ ಈ ಏರಿಂದ ಗೊತ್ತಾಯಿನ್ನೇ ಗಡಿಗೆ ಬತ್ತಿ ಒಕ್ಕ ಮಾರೆ. ಶ್ರೀಕಾಂತೇಂದ ನಿನ್ನ ಬುದರು.
ಅಂತೆ ಅತ್ತೆ ಎಂಕ್ ನಿಂಡ ಪಗೆ ಅಜ್ಜಿ ನಿಕ್ಕು ಎಂಡ ಪಗೆ ಅಜ್ಜಿ ಆಂಡಲ ಇತ್ತೆ ಪೆಟ್ಟು ಸುರುವಾಂಡ ಈಯ ನನ್ನ ಕುತ್ತುದು ಕೆರ್ಪು ಜನ ಯಾನ ನಿನ್ನನ್ನು ಕುತ್ತುದು ಕೆರ್ಪುಜ
ಹಾ. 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 ಕೇರ್ಪುಣ್ಣ ಕೇರ್ಪುಣ್ಣ ಪೊಟ್ಟೆಗಾರ್ಲು ಪೂರ ಪಿಂಗಾವುಜ ಹಾ.
ನೆಕ್ಕು ಮತ ಕಾರಣದಾದ ಪಲ್ಲೆಗೆ ಏರೋ ಮಲ್ತುದು ಪಾಡ್ನ ಈ ಗಡಿ ಮಾರ ಆತ.
ತಾಯ್ ಮಾರೆ.
ನಮ್ಮ ನಿಜವಾದ ಮುಲ್ಪ ಏರು ಮೆಗಿಪಲ ಲೆಕ್ಕ ಇಪ್ಪೊಡಾಯಿನಂಚಿನ ನಮ್ಮ ಜೂವನು ಬುಡ್ದು ಜೂವದ ಮಿತ್ತಿತ್ತಿನ ಆಸೆಯನ್ನು ಬುಡ್ದು ನಮ್ಮ ಪೆಟ್ಟು ಲಡೈ ಮಲ್ತೊಂದುಲ್ಲ ದೇಶದ ಉಲೈ ತೂತ ನಮ್ಮ
ಹಾ. ಅತ್ತು ಎಂಕಲ್ನ ಎಂಕಲ್ನ ಊ ಹಿರಿಯಕುಲ್ಲ ಪನ್ಪುಣ ಕೇಂದ ಮಾರೆ.
ಹ್ಮ್.
ಒಂದು ಪೂರ ಒಂಜಾದಿತ್ತಂಡಿಗೆ ಬೊಕ್ಕ ಪೂರ ಬೇತೆ ಬೇತೆ ಆಯ್ನಾಗೆ ಅಂದ್.
ಹ್ಮ್. ಅತ್ತ ನಮ್ಮ ಈ ಗಡಿತ ವಿಷಯ ಲಡಾಯಿ ಮಲ್ತೊಂದುಲ್ಲ.
ಹಾ. ಅಂದು.
ದೇಶದ ಉಲೈಡು ಜಾತಿ ಧರ್ಮ ಪಕ್ಷ ಪಂಡದ ಅಕಲು ಲಡಾಯಿ ಮಲ್ತೊಂದುಲ್ಲೇರು ಮಾತ ತೂನಗಾಪುನು ಮಾರಾಯ.
ಹಾ. ಹಾ.
ಈ ಗಡಿಕ್ ಮಾತ ಅಕಲೇನು ಕೆಲವು ಜನ ಕೊಣತದು ಉಂತವುಡು ಸಾಲು ಅತ
ಉಂತಾದನ್ನ ಅಂಚಿನ ಒಂಜಿ ಅತ್ಯಾರನ ಕೈಕು ಕೊರುಡು.
ಎಂಚಿನಾಗೆ ಪೆಟ್ಟಿ ಪೆಟ್ಟು ಸುರಾಪುನ ಲಕ್ಷಣ ಉಂಡಿಗೆ.
ಹಾ? ಹಾ? ಪೆಟ್ರೋಲ್ ಬೇಡ.
ಹಾ ಹಾ.
ಅಲ ಅಲ ಅಲ.